ಹಲೋ ಎಲ್ಲರಿಗೂ good morning, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಮೈನ್ ಥಿಂಗ್ ಈ ವ್ಲಾಗ್ ಬಂದ್ಬಿಟ್ಟು ತುಂಬಾ ಜನ ನನಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ತಾ ಇದ್ರಿ, ಲೈಕ್ ನಂದು ಒಂದು kozicare ವೈಟನಿಂಗ್ ಕ್ರೀಮ್ ಬಗ್ಗೆ ರಿವ್ಯೂ ಅಂಡ್ ನನ್ನ ಬಗ್ಗೆ ನಿಮ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಶೇರ್ ಮಾಡ್ಕೊಡಿ ಆ ವಿಷಯದಲ್ಲಿ. ತುಂಬಾ ಜನ ಕೆಲವೊಬ್ರು ಬ್ಲ್ಯಾಕ್ ಆಗ್ತಾ ಇದೆ ಸ್ಕಿನ್ ಯೂಸ್ ಮಾಡಕ್ ಹಿಡಿದ್ಮೇಲೆ, ಇರಿಟೇಷನ್ ಆಗ್ತಿದೆ, ಆ ಥರದ್ದೆಲ್ಲ ಹೇಳ್ತಾ ಇದ್ದೀರಾ. ಆ ಲೈಕ್ ಅದಕ್ಕೆ ಮೇನ್ ರೀಸನ್ ಏನಂದ್ರೆ ನೀವು ಕರೆಕ್ಟ್ ಆಗಿ ಅದನ್ನ ಯಾವ ರೀತಿ ಯೂಸ್ ಮಾಡ್ಬೇಕು ಅದನ್ನ ನೀವು ಪ್ರಾಪರ್ ಆಗಿ ಫಾಲೋ ಮಾಡ್ತಿಲ್ಲ ಸ್ಟೆಪ್ಸ್ ನ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಒಬ್ಬೊಬ್ರ ಸ್ಕಿನ್ ಟೈಪ್ ಒಂದೊಂದ್ ತರ ಇರುತ್ತೆ. ಸೊ ಹಂಗಾಗಿ ನೀವು ಆದಷ್ಟು ಸ್ವಲ್ಪ ನಾನು ನೆಕ್ಸ್ಟ್ ನಿಮ್ಗೆ ತಿಳಿಸ್ಕೊಡ್ತೀನಿ ಯಾವ ಸ್ಟೆಪ್ಸ್ ನ ಫಾಲೋ ಮಾಡ್ಬೇಕು ನೀವು ಬಿಫೋರ್ ಯೂಸ್ ಅಂತ ಅಂಡ್ ಆಫ್ಟರ್ ಯೂಸ್ ಕ್ರೀಮ್ ನ ಯೂಸ್ ಮಾಡಿದ್ಮೇಲೆ ಅಂತ. ಎಲ್ರಿಗೂ ಬೇಗ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳಕ್ಕಾಗಲ್ಲ, because it takes time. ಅದಕ್ಕೂ ಅದರದೇ ಆದಂತಹ ಒಬ್ಬೊಬ್ಬರ ಸ್ಕಿನ್ಗೆ ಅಡ್ಜಸ್ಟ್ ಆಗಬೇಕು. ಅಂಡ್ ಯಾವುದೇ ಪ್ರಾಡಕ್ಟ್ ಆಗಲಿ ಸಡನ್ ಆಗಿ ನಮ್ಗೆ ರಿಸಲ್ಟ್ಸ್ ಕೊಡೋದಿಲ್ಲ. ಸೊ ಹಾಗಾಗಿ ನಾವು ಸ್ವಲ್ಪ ಪೇಷನ್ಸ್ ಇಂದಾನು ಕಾಯ್ ಕಾಯ್ಬೇಕು. ಸೊ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಈ ಒಂದು ಇನ್ಫಾರ್ಮೇಶನ್ ಯಾರಿಗೆಲ್ಲ ಯೂಸ್ ಆಗುತ್ತೆ ಅಂತ ಅವ್ರಿಗೆ ಶೇರ್ ಮಾಡಿ. ಅಂಡ್ ಲೈಕ್ ಮಾಡ್ತಾ ಇರಿ, ಕಮೆಂಟ್ ಮಾಡ್ತಾ ಇರಿ. ನಿಮ್ಗೆ ಏನೇ ಕ್ವಶನ್ಸ್ ಇದ್ರು ನನಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನಾನು ಆದಷ್ಟು ಎಲ್ರಿಗೂ ರಿಪ್ಲೈ ಮಾಡಿದೀನಿ ಅಂಡ್ ಮಾಡ್ತೀನಿ ಕೂಡ. ಕೆಲವೊಬ್ಬರಿಗೆ ಮಾಡಿಲ್ಲ ಅಂದ್ರೆ ಅಂತವ್ರು ನಂಗೆ ಮತ್ತೆ ನೀವು ಕಾಮೆಂಟ್ ಸೆಕ್ಷನ್ ಕಮೆಂಟ್ಸ್ ಹಾಕಿ ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. Because ನಂಗೆ ಸ್ವಲ್ಪ ಪಾಪು ಇರೋದ್ರಿಂದ ಅವ್ರು ನೋಡ್ಕೊಳ್ಳೋ ಬಿಸಿಲಿ ಸಮ್ ಟೈಮ್ಸ್ ಎಲ್ಲಾದ್ರೂ ಮಿಸ್ ಆಗಿರಬಹುದು. ಹೋಪ್ ಸೊ ನಾನು ತುಂಬಾ ಅಂದ್ರೆ ತುಂಬಾ ಎಲ್ರಿಗೂ ರಿಪ್ಲೈ ಮಾಡಿದ್ದೀನಿ ನನಗೆ ಗೊತ್ತಿರೋ ಹಾಗೆ. ಅಂಡ್ ಬೈ ಮಿಸ್ ಆಗಿದ್ರೆ ನೀವು ಸೆಕೆಂಡ್ ಟೈಮ್ ನನಗೆ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆಕ್ಚುಲಿ ನಾನು ಇವಾಗ ಸ್ವಲ್ಪ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಾಯ್ತು, ಸ್ವಲ್ಪ ಪೂಜೆ ಎಲ್ಲ ಮಾಡ್ಬೇಕು. ಸೊ ಫ್ರೆಶ್ ಅಪ್ ಆಗೋಕೆ ಹೋಗ್ಬೇಕಿತ್ತು. ಸೊ ನಂಗೆ ತುಂಬಾ ಕಾಮೆಂಟ್ಸ್ ಬರ್ತಾ ಇತ್ತು. ಅಂಡ್ ನಾನು ಸ್ವಲ್ಪ ಇವಾಗ ಲೈಕ್ ಪಾಪು ಮಲಗಿಲ್ಲ ಅಂತ ನಿಮ್ಗೆ ಈ ಒಂದು ಇನ್ಫಾರ್ಮೇಶನ್ ಶೇರ್ ಮಾಡೋಣ ಅಂತ ಅನ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮೇನ್ ಬಂದ್ಬಿಟ್ಟು kozicare cream, ಕೋಜಿಕ್ ಆಸಿಡ್ ಅಂತ ಏನಿದೆ ಅದ್ರಲ್ಲಿ ತುಂಬಾ ವೈಟನಿಂಗ್ ಪ್ರಾಪರ್ಟೀಸ್ ಇರುತ್ತೆ, ಸ್ಕಿನ್ ಲೈಟನಿಂಗ್ ಮಾಡುವಂಥದ್ದು. ಅದು ಕೆಲವೊಬ್ರಿಗೆ ಬೇಗ ವರ್ಕ್ ಆಗುತ್ತೆ ಅಂಡ್ ಕೆಲವೊಬ್ರಿಗೆ ಸ್ವಲ್ಪ ಲೇಟ್ ಆಗಿ ನಿಧಾನವಾಗಿ ವರ್ಕ್ ಆಗುತ್ತೆ. ಅಂಡ್ ತುಂಬಾ ಜನಕ್ಕೆ ಅದನ್ನ ಯಾವ ರೀತಿ ರೆಗ್ಯುಲರ್ ಆಗಿ ಲೈಕ್ ಕರೆಕ್ಟ್ ಆಗಿ ಯೂಸ್ ಮಾಡ್ಬೇಕು ಅನ್ನೋ ತರದ್ದು ಗೊತ್ತಿಲ್ಲ ಅಂತ ನನ್ಗೆ ಅನ್ಸುತ್ತೆ. Because ತುಂಬಾ ಜನ ಸ್ಕಿನ್ಗೆ ರಿಸಲ್ಟ್ ಗುಡ್ ಆಗಿ ಬರುತ್ತೆ, ಕೆಲವೊಬ್ರಿಗೆ ಅದು ಸಮ್ ಅಡ್ಜಸ್ಟ್ ಆಗೋಕೆ ಟೈಮ್ ಬೇಕಲ್ವಾ. ಸೊ ಹಂಗಾಗಿ ಫಸ್ಟ್ ಅದು ಒಂದು ಬೇರೆ ರೀತಿ ರಿಸಲ್ಟ್ ಕೊಟ್ಟು ನಂತರ ಅದು ಗುಡ್ ರಿಸಲ್ಟ್ ಕೊಡೋ ಚಾನ್ಸಸ್ ಇರುತ್ತೆ. ಲೈಕ್ ನಾನು ಹೇಳೋದು ಅಂತಂದ್ರೆ ಪ್ರಾಪರ್ ಆಗಿ ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋದನ್ನ ಫಸ್ಟ್ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಆ ಲೈಕ್ kozicare ವೈಟನಿಂಗ್ ಕ್ರೀಮ್ ಅಥವಾ ನೀವು ಯಾವುದೇ ರೀತಿ ಸ್ಕಿನ್ ವೈಟನಿಂಗ್ ಕ್ರೀಮ್ಸ್ ನ ಯೂಸ್ ಮಾಡಿ, ಅದು ಯೂಸ್ ಮಾಡೋಕ್ಕಿಂತ ಮುಂಚೆ ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಬೇಕು. ನಿಮ್ಮ ಅಂಡರ್ ಆರ್ಮ್ಸ್ ಅಂದ್ರೆ ಲೈಕ್ ಈ ಜಾಗದಲ್ಲಿ ನೀವು ನಿಮ್ಮ ಒಂದು ಏನ್ ಕ್ರೀಮ್ ಇರುತ್ತೆ ಆ ಒಂದು ಕ್ರೀಮ್ ಅಪ್ಲೈ ಮಾಡ್ಕೊಂಡು ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಕೊಳ್ಳಿ. ನಿಮ್ಗೆ ಯಾವುದೇ ರೀತಿ ಇರಿಟೇಷನ್ ಆಗ್ಲಿಲ್ಲ, ಅಲರ್ಜಿ ಆಗ್ಲಿಲ್ಲ, ರೆಡ್ನೆಸ್ ಬರ್ಲಿಲ್ಲ ಅಂದ್ರೆ ನೀವು ಆ ಒಂದು ಕ್ರೀಮ್ಸ್ ಗಳನ್ನ ನೀವು ಕಂಟಿನ್ಯೂ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ಬೋದು. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನೀವು ಯಾವುದೇ ಕ್ರೀಮ್ ನ ಬಳಸೋಕ್ಕಿಂತ ಮುಂಚೆ ಆ ನಿಮ್ಮ ಒಂದು ಫೇಸ್ ನ ಕ್ಲೆನ್ಸ್ ಮಾಡ್ಕೊಬೇಕು. ಒಂದು ನಿಮ್ಗೆ ಯಾವ ರೀತಿ ಕ್ಲೆನ್ಸರ್ಸ್ ನ ಯೂಸ್ ಮಾಡ್ತೀರಾ ಆ ರೀತಿ ಕ್ಲೆನ್ಸರ್ಸ್ ಗಳಲ್ಲಿ ನಿಮ್ಮ ಫೇಸ್ ನ ನೀಟಾಗಿ ಫಸ್ಟ್ ವಾಶ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀಟಾಗಿ ನಿಮ್ಮ ಫೇಸ್ ನ ಡ್ರೈ ಮಾಡ್ಕೊಂಡು ಅನಂತರ ನೀವು ಕ್ರೀಮ್ಸ್ ಗಳನ್ನ ಲೈಕ್ ಈ kozicare skin brightening cream ನ ನೀವು ನೈಟ್ ಟೈಮ್ ಅಲ್ಲಿ ಒನ್ಸ್ ಸ್ಟಾರ್ಟಿಂಗ್ ಟೈಮ್ ಅಲ್ಲಿ ನೀವು ಒನ್ ಟೈಮ್ ಯೂಸ್ ಮಾಡೋದನ್ನ ಸ್ಟಾರ್ಟ್ ಮಾಡಿ. Because ತುಂಬಾ ಜನ ಓವರ್ ಆಗಿ ಯೂಸ್ ಮಾಡ್ತೀರಾ, ಅದರಿಂದನೂ ತುಂಬಾ ಸ್ಕಿನ್ ಪ್ರಾಬ್ಲಮ್ಸ್ ಬರೋ ಚಾನ್ಸಸ್ ಇರುತ್ತೆ. ಲೈಕ್ ಫಸ್ಟ್ ಟೈಮ್ಗಳಲ್ಲಿ ನೀವು ದಿನಕ್ಕೆ ಒಂದು ಬಾರಿ ನೈಟ್ ಟೈಮ್ ಅಲ್ಲಿ ಯೂಸ್ ಮಾಡಿ. ಅದು ಎಷ್ಟು ಸ್ಮಾಲ್ ಅಮೌಂಟ್ ತಗೊಂಡು ನೀವು ಫುಲ್ ಆಲ್ ಓವರ್ ಫೇಸ್ಗೆ ಅಪ್ಲೈ ಮಾಡೋದ್ಕಿಂತ ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆ, ಡಾರ್ಕ್ ಸ್ಪಾಟ್ಸ್ ಇದೆ, ಆ ತರ ಪ್ಲೇಸ್ಗಳಿಗೆ ಅಪ್ಲೈ ಮಾಡಿ. ತುಂಬಾ ಜಾಸ್ತಿ ತಿನ್ನಾಗೂ ಅಪ್ಲೈ ಮಾಡಬಾರ್ದು. ಸ್ವಲ್ಪ ಅಡಿಕ್ವೇಟ್ ಅಮೌಂಟ್ ಎಷ್ಟು ಬೇಕಾಗುತ್ತೆ ಅಷ್ಟು ಪ್ರಾಡಕ್ಟ್ ನ ತಗೊಂಡು ಯೂಸ್ ಮಾಡಬೇಕು. Because over ಆಗಿ ನೀವು ಜಾಸ್ತಿ ಪ್ರಾಡಕ್ಟ್ ತಗೊಂಡು ಬೇಗ ವೈಟ್ ಆಗ್ಬೇಕು ಅಥವಾ ಬೇಗ ರಿಸಲ್ಟ್ ಕೊಡ್ಬೇಕು ಅಂತ ಹೆಚ್ಚಿಗೆ ಯೂಸ್ ಮಾಡಿದ್ರೆ ಅದು ನಿಮ್ಮ ಸ್ಕಿನ್ ಡಾರ್ಕ್ ಮಾಡುತ್ತೆ ಅಂಡ್ ಪಿಗ್ಮೆಂಟೇಶನ್ ತುಂಬಾ ಜಾಸ್ತಿ ಆಗೋದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಹಂಗಾಗಿ ನೀವು ಸ್ವಲ್ಪ ಅಮೌಂಟ್ ನ ತಗೊಂಡು ನೀವು ನಿಮ್ಮ ಎಲ್ಲೆಲ್ಲಿ ಡಾರ್ಕ್ ಸ್ಪಾಟ್ಸ್ ಗಳಿರುತ್ತೆ ಅಂಡ್ ಪಿಗ್ಮೆಂಟೇಶನ್ಸ್ ಇರುತ್ತೆ ಅಂತ ಜಾಗಕ್ಕೆ ಮಾತ್ರ ಅಪ್ಲೈ ಮಾಡ್ಬೇಕು. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಸ್ಕಿನ್ ಅಲ್ಲಿ ಏನಾದ್ರು ಡ್ಯಾಮೇಜ್ ಇದ್ರೆ, ಲೈಕ್ ಏನಾದ್ರೂ ಸ್ವಲ್ಪ ಆ ಕಟ್ಸ್ ಇದ್ರೆ ಅಥವಾ ಆಕ್ಟಿವ್ ಆಗಿ ತುಂಬಾ ಜಾಸ್ತಿ ಇದ್ದು ಅದೇನಾದ್ರೂ ಓಪನ್ ಆಗಿದ್ರೆ ಆ ತರದ ಪ್ಲೇಸ್ಗಳಿಗೆ ಈ ರೀತಿ ಕ್ರೀಮ್ಸ್ ಗಳನ್ನ ಯೂಸ್ ಮಾಡಬೇಡಿ ಅಂತ ಹೇಳ್ತೀನಿ. Because ಅದು ತುಂಬಾ ಜನಕ್ಕೆ ಅಲರ್ಜಿ ಆಗೋ ತರದ್ದು ಇರುತ್ತೆ. Because ಯಾಕೆ ಅಂದ್ರೆ ಈ ಕ್ರೀಮ್ಗಳಲ್ಲಿ ತುಂಬಾ ಕೆಮಿಕಲ್ಸ್ ಇರುತ್ತೆ and other than that preservatives ಏನಿರುತ್ತೆ ಆ ಒಂದು ಇಂಗ್ರೀಡಿಯೆಂಟ್ಸ್ ಗಳು ಸಮ್ ಸ್ಕಿನ್ ಅವ್ರಿಗೆ ಡ್ಯಾಮೇಜ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಅಂತ ಟೈಮಲ್ಲಿ ನೀವು ಸ್ವಲ್ಪ ಕಮ್ಮಿ ಯೂಸ್ ಮಾಡಿ. ನಿಮ್ಮ ಅದರ್ ದ್ಯಾನ್ that ಆ ಥರ ಎಲ್ಲ ಸ್ಕಿನ್ ಪ್ರಾಬ್ಲಮ್ಸ್ ಇಲ್ಲ, ಏನು ಕಟ್ಸ್ ಆಗಿಲ್ಲ ಅಥವಾ ಇನ್ನೊಂದು ತುಂಬಾ ಆಕ್ಟಿವ್ ಆಕ್ನಿ ಜಾಸ್ತಿ ಈ ತರ ಆಗಿಲ್ಲ, ಓಪನ್ ಆಗಿಲ್ಲ ಅಂತಂದಾಗ ನೀವು ಯೂಸ್ ಮಾಡ್ಬೋದು, ಯಾವುದೇ ರೀತಿ ಭಯ ಬೇಡ. ಅಂಡ್ ನಿಮ್ಗೆ ತುಂಬಾ ಜನಕ್ಕೆ ಈ ಕ್ರೀಮ್ಸ್ ಗಳನ್ನ ಯೂಸ್ ಮಾಡಿದ್ರೆ ತುಂಬಾ ಸ್ಕಿನ್ ಡ್ರೈ ಡ್ರೈ ಫೀಲ್ ಆದ್ರೆ ನೀವು ಮಾರ್ನಿಂಗ್ ಟೈಮ್ ಅಲ್ಲಿ ಆಫ್ಟರ್ ಫೇಸ್ ವಾಶ್ ಆದ್ಮೇಲೆ ಮಾಯಿಶ್ಚರೈಸರ್ ನ ಹಚ್ಲೇಬೇಕು, ಅದನ್ನ ಸ್ಕಿಪ್ ಮಾಡಕ್ ಹೋಗ್ಬೇಡಿ. Because ಯಾಕೆ ಅಂದ್ರೆ ಈ ಕ್ರೀಮ್ಸ್ ಗಳೆಲ್ಲ ಒಂಥರ ಸ್ಕಿನ್ ನ ಟೈಟ್ ಮಾಡೋ ತರ ಸಮ್ ಪೀಪಲ್ಸ್ಗೆ, because ಅವ್ರ ಸ್ಕಿನ್ ಟೈಪ್ ಏನಿರುತ್ತೆ ನಮಗೂ ಗೊತ್ತಿರಲ್ಲ. ಸೊ ಹಂಗಾಗಿ ನಿಮ್ಗೆ ತುಂಬಾ ಡ್ರೈ ಫೀಲ್ ಆದ್ರೆ ಮಾಯಿಶ್ಚರೈಸರ್ ನ ಅಪ್ಲೈ ಮಾಡಿ. ಅಂಡ್ then next ಬಂದ್ಬಿಟ್ಟು ಈ ಕ್ರೀಮ್ಸ್ ಗಳನ್ನ ಯೂಸ್ ಮಾಡೋದ್ರಿಂದ ತುಂಬಾ ಸನ್ ಬರ್ನ್ಸ್ ಆಗೋ ಚಾನ್ಸಸ್ ಇರುತ್ತೆ. Because ಯಾಕೆ ಅಂದ್ರೆ ಸನ್ ಬರ್ನ್ಸ್ ನಿಜವಾಗ್ಲೂ ಅಪ್ಲೈ ಮಾಡಿದ್ದಕ್ಕೆ ಆಗತ್ತೆ ಅಂತಲ್ಲ, ನೀವು ಪ್ರಾಪರ್ ಆಗಿ ಅದನ್ನ ಯಾವ ವೇಲಿ ಯೂಸ್ ಮಾಡ್ತಾ ಇದ್ದೀರಾ ಅದು ರಾಂಗ್ ಇದ್ದಾಗ ನೀವು ಯಾವುದೇ ರೀತಿ ಈ ತರ ಕ್ರೀಮ್ಸ್ ಗಳನ್ನ ಯೂಸ್ ಮಾಡಿದಾಗ ಮಾರ್ನಿಂಗ್ ಟೈಮ್ ಅಲ್ಲಿ ನೀವು ಹೊರಗಡೆ ಹೋಗಿ ಬಿಡಿ, ಮನೇಲೇ ಇರಿ. Because ನಾವು ಆಚೆ ಈಚೆ ಸುಮ್ನೆ ಓಡಾಡ್ತಾ ಇರ್ತೀವಿ, ಅವಾಗ ಯು ವಿ ರೇಡಿಯೇಷನ್ ನಮ್ ಸ್ಕಿನ್ ಮೇಲೆ ತಾಕತ್ತೆ. ಸೊ ಅಂತ ಟೈಮಲ್ಲಿ ನಿಮ್ಗೆ ಈ ಕ್ರೀಮ್ಸ್ ಗಳಲ್ಲಿ ಏನ್ ಕೆಮಿಕಲ್ಸ್ ಇರುತ್ತೆ ಅದು ನಿಮ್ಮ ಸ್ಕಿನ್ ಆಲ್ರೆಡಿ ಡ್ರೈ ಮಾಡಿರುತ್ತೆ ಅಂಡ್ ತುಂಬಾ ರೀತಿ ಕೆಮಿಕಲ್ಸ್ ಇರೋದ್ರಿಂದ ಸನ್ ಬರ್ನ್ ಆಗೋ ತರದ್ದು, ಡ್ಯಾಮೇಜ್ ಆಗೋ ತರದ್ದು, ಸ್ಕಿನ್ ರೆಡ್ನೆಸ್ ಆಗೋ ತರದ್ದೆಲ್ಲ ಇರುತ್ತೆ. ಅಂಡ್ ಮೈನ್ ಆಗಿ ನೀವು ಸನ್ಸ್ಕ್ರೀನ್ ನ S P F thirty plus ಅಥವಾ ಫಿಫ್ಟಿ ಪ್ಲಸ್ ಯೂಸ್ ಮಾಡಿದ್ರೆ ಇನ್ನೂ ತುಂಬಾ ಒಳ್ಳೇದು. ಅಂಡ್ ನೀವು ಹೊರಗಡೆ ಹೋದಾಗ ಹ್ಯಾಟ್ಸ್ ಗಳನ್ನೆಲ್ಲ ಯೂಸ್ ಮಾಡಿ. ನೀವು ಈ ರೀತಿ ಏನಾದ್ರೂ ಸನ್ಸ್ಕ್ರೀನ್ ನೀವು ಮನೇಲೇ ಇದ್ರೂನು ಯೂಸ್ ಮಾಡ್ಲಿಲ್ಲ ಅಥವಾ ಇನ್ನೊಂದು ಸುಮ್ನೆ ಏನಾದ್ರೂ ನಾವು ಓಡಾಡ್ತಾ ಇರ್ತೀವಿ, ಅವಾಗ ಯೂಸ್ ಮಾಡ್ಲಿಲ್ಲ ಅಂದಾಗ ಯು ವಿ ರೇಡಿಯೇಷನ್ ಇಂದ ನಮ್ ಸ್ಕಿನ್ ಮೇಲೆ ಏನ್ ಬೀಳುತ್ತೆ, ಅವಾಗ ನಿಮ್ಗೆ ಡಾರ್ಕ್ನೆಸ್ ಆಗೋ ಚಾನ್ಸಸ್ ಇರುತ್ತೆ. ತುಂಬಾ ಜನ ನಂಗೆ ಕಮೆಂಟ್ಸ್, ಅಂದ್ರೆ ತುಂಬಾ ಜನ ಅಲ್ಲ, ನಂಗೆ ನಿನ್ನೆ ಒಂದು ಕಮೆಂಟ್ ಬಂದಿತ್ತು, ನನ್ನ ಸ್ಕಿನ್ ಡಾರ್ಕ್ ಆಗ್ತಾ ಇದೆ, ನೋಡ್ಕೊಳಕ್ ಆಗ್ತಿಲ್ಲ ಈ ಕ್ರೀಮ್ ಯೂಸ್ ಮಾಡಿದ್ಮೇಲೆ. ಅಂಡ್ ಅವರು ನೆಕ್ಸ್ಟ್ನು ಸಹ ಹೇಳಿದ್ರು, ಸಡನ್ ಆಗಿ ಯಾವ್ದು ರಿಸಲ್ಟ್ ಕೊಡಲ್ಲ, ಸ್ವಲ್ಪ ನೋಡೋಣ ಇನ್ನು ಕಂಟಿನ್ಯೂ ಮಾಡಿ, ತುಂಬಾ ಡ್ಯಾಮೇಜ್ ಆದ ಅಥವಾ ತುಂಬಾ ಡಾರ್ಕ್ನೆಸ್ ಆದ್ರೆ ಸ್ಕಿಪ್ ಮಾಡ್ತೀನಿ ಅಂತ. ಸೊ ಹೌದು, ಅದು ಒಂದು ರೀಸನ್ ಇರುತ್ತೆ. ನೀವು ಸನ್ಸ್ಕ್ರೀನ್ ಯೂಸ್ ಮಾಡ್ತಿಲ್ಲ, ಮನೇಲೇ ಇರ್ತೀನಿ ಅಂದ್ರೆ ನೀವು ಸನ್ಸ್ಕ್ರೀನ್ ಒಂದ್ಸಲ ಯೂಸ್ ಮಾಡಿ ನೋಡಿ, ಯಾರಿಗ್ ಗೊತ್ತು ನಿಮ್ಗೆ ಬೆಸ್ಟ್ ರಿಸಲ್ಟ್ ಬೇಗ ಸಿಕ್ಕಿದ್ರೂ ಸಿಗ್ಬೋದು. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಸನ್ಸ್ಕ್ರೀನ್ ನ ಸ್ಕಿಪ್ ಮಾಡಬೇಡಿ. ಸೊ ಅದನ್ನ ನಾನು ಹೇಳ್ತೀನಿ, ನಿಜವಾಗ್ಲೂ ಅದೊಂದು ನೀವು ಮಾಡ್ಲೇಬೇಕು, because chemicals ತುಂಬಾ ಇರುತ್ತೆ ಈ ರೀತಿ ಪ್ರಾಡಕ್ಟ್ಸ್ ಗಳಲ್ಲಿ. ಅಂಡ್ ತುಂಬಾ ಜನಕ್ಕೆ ಬೇಗ ರಿಸಲ್ಟ್ ಕೊಡ್ಬೋದು, ಸ್ವಲ್ಪ ಜನಕ್ಕೆ ಸ್ವಲ್ಪ ಲೇಟ್ ಆಗಿ ರಿಸಲ್ಟ್ ಕೊಡ್ಬೋ ಕೊಡಬಹುದು. ಸೊ ಆದಷ್ಟು ನೀವು ವೇಟ್ ಮಾಡಿ ಪೇಷನ್ಸ್ ಇಂದ. ತುಂಬಾ ನಿಮ್ಗೆ ಏನಾದ್ರೂ ಈ ರೀತಿ ಡಾರ್ಕ್ನೆಸ್ ಆಗ್ತಾ ಇದೆ, ಪಿಗ್ಮೆಂಟೇಶನ್ ಜಾಸ್ತಿ ಆಗ್ತಿದೆ ಅಥವಾ ಇನ್ನೊಂದು ಇರಿಟೇಷನ್ ಆಗ್ತಾ ಇದೆ ಅಂದ್ರೆ ದಯವಿಟ್ಟು ನೀವು ಒಂದು ಒನ್ ಆರ್ ಟೂ ವೀಕ್ಸ್ ನೋಡಿ, ಏನೂ ರಿಸಲ್ಟ್ಸ್ ಬರ್ತಾ ಇಲ್ಲ ಅಂದ್ರೆ ನೀವು ಈ ಒಂದು ಪ್ರಾಡಕ್ಟ್ ನ ಸ್ಕಿಪ್ ಮಾಡ್ಬೋದು. ಯಾವುದೇ ರೀತಿ ಫೋರ್ಸ್ಫುಲ್ ಆಗಿ ನಾವು ನಮ್ಮ ಸ್ಕಿನ್ ನ ನಮ್ಮ ನ್ಯಾಚುರಲ್ ಕಲರ್ ಬಿಟ್ಟು ನಾವು ಫೋರ್ಸ್ಫುಲ್ ಆಗಿ ಇರಿಟೇಟ್ ಮಾಡ್ಕೊಂಡು ಯಾವುದೇ ರೀತಿ ವೈಟ್ನಿಂಗ್ ಮಾಡ್ಕೊಳಕ್ ಆಗಲ್ಲ. ಸೊ ನೀವು ಈ ಫಾಲೋ ಈ ಸ್ಟೆಪ್ಸ್ ಎಲ್ಲ ಫಾಲೋ ಮಾಡಿ, ಹೋಪ್ ನಿಮ್ಗೆ ತುಂಬಾ ಗುಡ್ ರಿಸಲ್ಟ್ ಸಿಗುತ್ತೆ ಈ ಒಂದು ಕ್ರೀಮ್ ಅಲ್ಲಿ ಅಂತ ಹೇಳ್ತಾ ಈ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವ್ಲಾಗ್ ಅಲ್ಲಿ ಒಂದು ಹೊಸ ಇನ್ಫಾರ್ಮೇಶನ್ ಜೊತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ lots of love, thank you so much. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಯಾರಿಗೆಲ್ಲ ಈ ಒಂದು ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ ಬೇಕು, ಇನ್ಫಾರ್ಮೇಶನ್ ಬೇಕು, ಪ್ರಾಪರ್ ಆಗಿ ಯೂಸ್ ಮಾಡೋದು ಅಂತವ್ರಿಗೆ ಶೇರ್ ಮಾಡಿ, ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಎಲ್ರಿಗೂ ಟೇಕ್ ಕೇರ್, ಬಾಯ್.